ನಮಸ್ತೆ ಬಂಧುಗಳೇ. ಸೊ ಇದೊಂದು ವಿಶೇಷವಾದ ವಿಡಿಯೋ ಗೆಳೆಯರೇ. ನಮಗೇನು ಈ ಒಂದು ಹೊಸ ವರ್ಷ ಬಂದಂತಹ ಸಂದರ್ಭದಲ್ಲಿ ಮತ್ತು ಏನು ವರ್ಷದ ಎಂಡು ಮತ್ತು ಏನು ಈ ಒಂದು ದಸರಾ ಸಂದರ್ಭ, ಏನು ಈ ಸಂದರ್ಭಗಳಲ್ಲಿ ನಮ್ಗೆ ಆಗಾಗ ರಜೆ ಸಿಗುತ್ತೆ. ಈ ಒಂದು ರಜೆ ಸಿಗುವ ಒಂದು ಸಮಯವನ್ನ ನಾನು ಚೆನ್ನಾಗಿ ಸದುಪಯೋಗವನ್ನ ಮಾಡ್ಕೊಳ್ತೀನಿ. ಸೊ ಈಗಾಗಲೇ ನಾವು ಬಂಡೀಪುರ ಅರಣ್ಯ ಪ್ರದೇಶ ಮತ್ತು ಆ ಏನು ಗುಂಡ್ಲುಪೇಟೆ ಸುತ್ತಮುತ್ತಲಿನ ಒಂದಷ್ಟು ದೇವಾಲಯಗಳ ವಿಡಿಯೋಗಳನ್ನ ಸೆರೆ ಹಿಡಿದಿರ್ತೀವಿ. ಈಗಾಗಲೇ ಬಂಡೀಪುರದ ವಿಡಿಯೋಗಳನ್ನ ಪ್ರಸಾರವನ್ನು ಸಹ ಮಾಡ್ತಾ ಇದ್ದೀವಿ. ಸೊ ಈಗ ಬಹಳ ಮುಖ್ಯವಾಗಿ ನಾನು ಆ, ತಮಗೆ ಒಂದು ಮುಖ್ಯ ವಿಚಾರವನ್ನ ತಿಳಿಸೋದಕ್ಕೆ ಬಯಸ್ತೇನೆ. ತಾವು ಈಗಾಗಲೇ ವೀಕ್ಷಣೆಯನ್ನ ಪಡೆಯುತ್ತಿದ್ದೀರಾ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಮಾರ್ಗವಾಗಿ ನಾನು ಪ್ರಯಾಣವನ್ನ ಮುಂದುವರಿಸಿ ಆ, ಏನು ಜಲ್ಲಿಪಾಳ್ಯ, ಉಗ್ಯಂ, ನಾಲ್ ರೋಡ್ ಈ ಭಾಗವಾಗಿ ಆ ಪ್ರಯಾಣವನ್ನ ಬೆಳೆಸಿ ಗುಂಡ್ರೆ ಮಲೆ, ಹಾಗೆ ಹೊರಗುಮಲೈ, ಮಲೆ ಮಹದೇಶ್ವರರ ಎಪ್ಪತ್ತೇಳು ಮಲೆಗಳಲ್ಲಿ ಒಂದಾದಂತಹ ಇನ್ನೂ ಸಾಕಷ್ಟು ಮಲೆಗಳ ದರ್ಶನವನ್ನ ಇವತ್ತು ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಒಂದು ಲೈಕ್ ಕೊಟ್ಟು ಕಮೆಂಟ್ ಹಾಕಿ ಶೇರ್ ಮಾಡಿ. ದಯವಿಟ್ಟು ನಮ್ಮ ವಿಡಿಯೋಗಾಗಿ ಪ್ರತಿಯೊಂದು ವಿಡಿಯೋಗಳನ್ನು ವೀಕ್ಷಣೆ ಮಾಡಿ. ಯಾಕಂದ್ರೆ ನಿಮ್ಗೆ ಒಂದು ವಿಡಿಯೋ ನೋಡಿ ಮತ್ತೊಂದು ವಿಡಿಯೋ ನೋಡಿದ್ರೆ ಅರ್ಥವೇ ಆಗಲ್ಲ. ಅದಕ್ಕೋಸ್ಕರ ನನ್ನ ಒಂದು ಪ್ರತಿಯೊಂದು ವಿಡಿಯೋನ ವೀಕ್ಷಣೆ ಮಾಡಿ, ನನ್ನ ಮುಂದಿನ ವಿಡಿಯೋಗಳನ್ನ ನಿರೀಕ್ಷಿಸಿ ವೀಕ್ಷಣೆ ಮಾಡಿ. ಆಗ ನಿಮ್ಗೆ ಕಂಪ್ಲೀಟ್ ಒಂದು ಸಿನಿಮಾ ನೋಡ್ದಂಗೆ ಆಗುತ್ತೆ. ಯಾಕಂದ್ರೆ ಆ ರೀತಿ ಮಾಹಿತಿಗಳನ್ನ ನಾನು ಕಂಪ್ಲೀಟ್ ಆಗಿ ನೀಡಿರ್ತೀನಿ. ಸೊ ಈಗ ನಾವು ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆನ ಅನುಸರಿಸಿ ಒಡಕೆ ಹಳ್ಳ ಮಾರ್ಗವಾಗಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಒಡಕೆ ಹಳ್ಳ ಮಾರ್ಗವಾಗಿ ನಾವು ಪ್ರಯಾಣವನ್ನ ಬೆಳೆಸ್ತಾ ಇದ್ದೀವಿ. ಆ ಈಗಾಗಲೇ ಸಾಕಷ್ಟು ಪ್ರವಾಸಿ ತಾಣಗಳ ವಿಡಿಯೋಗಳನ್ನ ಪ್ರಸಾರ ಮಾಡಿದ್ದೀನಿ. ದಯವಿಟ್ಟು ವಿಡಿಯೋ ವೀಕ್ಷಣೆಗಳನ್ನ ಪಡೆಯಿರಿ ಅಂತ ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ಆ ಎಲ್ಲ ವಿಡಿಯೋ ವೀಕ್ಷಣೆಯನ್ನ ಪಡೆಯಿರಿ ಅಂತ ಮತ್ತೊಮ್ಮೆ ಹೇಳ್ತಾ, ಸೊ ನನ್ನ ಒಂದು ಪ್ರಯಾಣಕ್ಕೆ ನಿಮ್ಮ ಒಂದು ಬೆಂಬಲ ನಿರಂತರವಾಗಿರಲಿ ಅಂತ ಬೇಡ್ಕೊಳ್ತಾ, ಸೊ ನನ್ನ ಒಂದು ಪ್ರಯಾಣವನ್ನ ಮುಂದುವರಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಮಲೆ ಮಹದೇಶ್ವರನ ಆಶೀರ್ವಾದ ಎಲ್ರಿಗೂ ಸಿಗ್ಲಿ ಅಂತ ಹೇಳ್ತಾ, ಸೊ ನನ್ನ ಪ್ರಯಾಣಕ್ಕೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಅಂತ ಹೇಳ್ತಾ ಒಂದು ಕಮೆಂಟ್ ಹಾಕಿ ಒಂದು ಶೇರ್ ಮಾಡಿ. ಧನ್ಯವಾದ.